ಹೇಳಬೇಕಪ್ಪ ಅಂದ್ರೆ ಒಂದು ಟೈಮ್ದಾಗ ನಾವು ಈ ಏರಿಯಾದಾಗ ವಾಕಿಂಗ್ ಬರ್ತಿದ್ವಿ ಸಣ್ಣಾಗಿದ್ದಾಗ. ಇದ ನೋಡ್ರಿ ಅದು ಏರಿಯಾ. ಆ್ಯಕ್ಚುಲಿ ಎಲ್ಲರಿಗೂ ಹೇಳಬೇಕಪ್ಪ ಅಂದ್ರೆ ಇವತ್ತು ನಾ ಎಲ್ಲದನಪ್ಪ ಅಂದ್ರೆ ವಾಯಮ್ ಒಂದೇ ಸ್ಥಳ ತಳಗಡೆ ಹೊಂಟ್ರ ನಾ ಇವಾಗ. ಬೆಳಗ್ಗೆ ಬೆಳಗ್ಗೆ ಟೈಮಿಂಗ್ ಎಷ್ಟೈತಪ್ಪ ಅಂದ್ರೆ ಇವಾಗ ಆರು ಇಪ್ಪತ್ತೈದು. ಆ್ಯಕ್ಚುಲಿ ಹೇಳಬೇಕಪ್ಪ ಅಂದ್ರೆ ಆರು ಇಪ್ಪತ್ತೈತೆ. ಬಿಸಿಲು ನೋಡ್ರಿ ಎಷ್ಟು ಕಡ್ಕೈತಿ. ಒಂದು ಟೈಮ್ದಾಗ ನಾವು ಇಲ್ಲಿ ವಾಕಿಂಗ್ ಬಂದವಪ್ಪ ಅಂದ್ರೆ ತಳ ಹೋಗಿ ಡಬಲ್ ಬಾರ್ ಹೊಡಿತಿದ್ವು. ಇಲ್ಲೆಲ್ಲ ಭಾಳ ಅಂದ್ರೆ ಭಾಳ ಗಿಡಗಳು ಬೆಳೆದವು. ಭಾಳ ಅಂದ್ರೆ ಭಾಳ ಗಿಡಗಳು ಬೆಳೆದವು. ಇಲ್ಲಿ ಬರಾಕ ಅಂಜಿಕೆ ಬರತೈತಿ. ಸೊ ಬಂದು ಭಾಳ ದಿವಸ ಆಯ್ತು ಇಲ್ಲಿ. ಅಲ್ಲಿ ನೋಡ್ರಿ, ಅಲ್ಲೊಂದು ಚೇರ್ ಇತ್ತು ಮ್ಯಾಲ, ಅಲ್ಲೊಂದು ಎರಡು ಚೇರ್ ಇದ್ದು, ಈ ತಳಗ ಒಂದು ಎರಡು ಮೂರು ಚೇರ್ ಇದ್ದು ಕೂಡಾಕ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಅಂದ್ರೆ ಪಬ್ಲಿಕ್ ಇಲ್ಲಿ ನಮ್ಮ ಫಾಲ್ಸ್ ಪಬ್ಲಿಕ ಮತ್ತು ಗೋಕಾಕದಲ್ಲಿ ಇರೋ ಪಬ್ಲಿಕ್ ಎಲ್ಲ ಅಲ್ಲೇ ಇಲ್ಲೆಲ್ಲ ವಾಕಿಂಗ್ ಬರ್ತಿರು. ಗಿಡಗಳ ಭಾಳ ಬೆಳೆದಾವ ಇಲ್ಲಿ. ನೋಡ್ರಿ ಏರಿಯಾ ಹೆಂಗೈತಿ ನೋಡ್ರಿ. ಆರು ಇಪ್ಪತ್ತಾದ್ರೂ ನೋಡ್ರಿ ಬಿಸಿಲು ಎಷ್ಟು ಕಡ್ಕೈತೆ. ನನ್ನ ಹಿಂದೆ ಬಿಸಿಲು ಕಾಣದೈತೆ ಎಲ್ಲರಿಗೂ. ನೋಡ್ರಿ ಎಷ್ಟು ಕಡ್ಕೈತಿ ನೋಡ್ರಿ ಬಿಸಿಲು ಆರು ಇಪ್ಪತ್ತಾದ್ರೂ ಕೂಡ. ಇಲ್ಲಿ ಒಂದು ಚೇರ್ ಐತ್ರಿ, ಅದನ್ನು ಮುರಿದಾರ ಆಲ್ರೆಡಿ. ಸೊ ಹೇಳಬೇಕಪ್ಪ ಅಂದ್ರೆ ಇದೇ ಪ್ಲೇಸ್ದಾಗ ಇಲ್ಲಿ ಬಂದಿರೋ ಪಬ್ಲಿಕ್ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ವಾಕಿಂಗ್ ಬರ್ತಾರಲ್ಲ, ಇಲ್ಲಿ ಬಂದುಬಿಟ್ಟು ಅವ್ರಿಗೆ ರೆಸ್ಟ್ ಮಾಡೋಕೆ ಇಲ್ಲೊಂದು ಸ್ಮಾಲ್ ಗಾರ್ಡನ್ ಗತೆಗಿತ್ತು. ಅಷ್ಟು ರೌಂಡ್ ಏರಿಯಾದಾಗ ಅಲ್ಲಿ ಒಂದು ಡಬಲ್ ಬಾರ್ ಹೊಡ್ಯಾಕ ಅಲ್ಲಿ ಒಂದು ಎಂಗಲ್ ಹಾಕಿದ್ರು. ನಮ್ಮ ಗೋಕಾಕದಿಂದ ಮತ್ತು ಫಾಲ್ಸಿಂದ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಏನು ವಾಕಿಂಗ್ ಮಾಡೋ ಬರ್ತಿರಲ್ಲ, ಅವ್ರು ಇಲ್ಲಿ ಕುತ್ಕೊಂಡ್ಬಿಟ್ಟು ಇಲ್ಲೆಲ್ಲ ಚೇರ್ ಮೇಲೆ ರೆಸ್ಟ್ ಮಾಡ್ತಿದ್ರು. ಮ್ಯಾಲೆ ಒಂದೆರಡು ಚೇರ್ ಇದ್ದು, ಆ ಸೈಡ್ ಒಂದೆರಡು ಚೇರ, ಇಲ್ಲೊಂದು ಚೇರ ಮತ್ತು ಅಲ್ಲಿ ಮ್ಯಾಲೆ ಒಂದೆರಡು ಚೇರ್ ಇದ್ದು. ಅದಾದ ತಕ್ಷಣ ಇಲ್ಲಿ ಡಬಲ್ ಬಾರ ಹೊಡ್ಯಾಕ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಪಬ್ಲಿಕ್ ಬರ್ತಿದ್ರು. ಅವಾಗ ನಾವು ಸಣ್ಣಾಗಿದ್ದಾಗ ಇಲ್ಲಿ ವಾಕಿಂಗ್ ಬರ್ತಿದ್ವು. ವಾಕಿಂಗ್ ಬಂದಾಗ ಇಲ್ಲಿ ಡಬಲ್ ಬಾರ್ ಯಾರ್ಯಾರು ಹೊಡಿತಿದ್ರಲ್ಲ ಅವ್ರ ಜೊತೆ ಇಲ್ಲೇ ಟೈಮ್ ಪಾಸ್ ಮಾಡ್ಕೋತ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ನಿಲ್ತಿದ್ವಿ.
ಒಂದು ಟೈಮ್ದಾಗ ನಾವು ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಐದೂವರೆ ಆರು ಗಂಟೆಗೆ ಅಂದ್ರೆ ಮನೆಯಿಂದ ರೆಡಿಯಾಗಿ ಜಾಗ ಬಿಡ್ತಿದ್ವು. ಶೂ ಹಾಕೊಂಡು ಫಾಲ್ಸಿಂದ ವಾಯುಮೊನ್ನೆ ಸ್ಥಳ ಮಟ್ಟ ವಾಕಿಂಗ್ ಬರ್ತಿದ್ವು. ಹೊಡ್ಕೋತ ಅಲ್ಲಿಂದ ಇಲ್ಲಿ ಬಂದು ಒಂದು ಚೂರು ನಾವು ರೆಸ್ಟ್ ಮಾಡ್ತಿದ್ವಿ. ನೋಡ್ರಿ ಇಲ್ಲಿ ಗಿಡಗಳ ಭಾಳ ಬೆಳೆದಾವು, ಭಾಳ ದೊಡ್ಡ ದೊಡ್ಡ ಗಿಡಗಳು ಬೆಳೆದಾವು ಇಲ್ಲಿ. ಒಳಗೆ ಬರಕ್ಕೆ ನನಗೆ ಅಂಜಿಕೆ ಬರತೈತಿ. ದೋಸ್ತ, ಇಲ್ಲಿ ಏನೋ ಮಾಡಿದಾರ ಯಾರೋ, ಒಂದು ಗೊಂಬೆ ಐತೆ, ಅದಕ್ಕೆ ಮಳೆ ಬಡ್ದಾರ ಬ್ಯಾಕ್ ಸೈಡ. ಮಳೆ ಬಡ್ದ ಅದನ್ನ ಉಲ್ಟಾ ನೇತು ಹಾಕಿದಾರ ನೋಡ್ರಿ. ತಳಗಡೆ ತಲೆ ಐತೆ, ಮ್ಯಾಲ ಕಾಲು ಮಾಡಿದಾರು. ರೈಟ್ ಸೈಡ್ ಒಂದು ಕೈ ಐತೆ, ಲೆಫ್ಟ್ ಸೈಡ್ ಒಂದು ಕೈ ಐತೆ. ನೋಡ್ರಿ ನಮ್ಮ ಮಂದಿ ಏನೇನು ಮಾಡ್ತೈತಿ ನೋಡ್ರಿ. ಇಲ್ಲೊಂದು ಚೇರ್ ಬಿದ್ದೈತಿ, ಇಲ್ಲೊಂದು ಚೇರ್ ಐತಿ. ಆ ಚೇರ್ ಎಲ್ಲಿತ್ತಪ್ಪ ಅಂದ್ರೆ ಆ ಚೇರ್ ಇಲ್ಲಿತ್ತು. ಆ ಚೇರ್ ಬಡ್ಡಂಗೆ ಸೀಟ್ ಅದ, ಆ ಸೀಟ್ ಇಟ್ಟು ಅದ್ರ ಮೇಲೆ ಚೇರ್ ಇಡ್ತಿದ್ರು. ಎಲ್ಲರಿಗೂ ಗೊತ್ತಿರೋ ವಿಷಯ ಅದ. ಹೇಳ್ಬೇಕಪ್ಪ ಅಂದ್ರೆ ನನಗೆ ಸರಿಯಾಗಿ ಹಾದಿ ಗೊತ್ತಾಗೋತು ಇಲ್ಲ, ಜಾಸ್ತಿ ಗಿಡಗಳು ಬೆಳೆದಾವು, ಅದ್ರ ಸಂಬಂಧ ಅಂಜಿಕೂ ಬರತೈತಿ. ನಾ ಒಬ್ಬದನಿ ಇಲ್ಲಿ, ಮತ್ತೆ ಯಾರೂ ಇಲ್ಲ. ಇದೆ ನೋಡ್ರಿ ಮೇನ್ ರೋಡ್. ಹಿಂಗೋಗಿ ಹಿಂಗೋಗಿ ಹಿಂಗೆ ಮ್ಯಾಲ ಅಲ್ಲಿ ಏರ್ ಹೋಗ್ತಿದ್ವಿ ನಾವು. ಹಾದಿ ತೋರ್ಸನ್ ಬರ್ರಿ. ಈ ಹಾದಿ ಹಿಂಗೆ ಮ್ಯಾಲ ಮೇನ್ ರೋಡಿಗೆ ಹೋಗ್ತೈತಿ. ಇಲ್ಲೊಂದು ಹಾದಿ ರೀ. ಆಗ ನಾನು ನಿಮ್ಗೆ ಹೇಳಿದ್ದೆ ಅಲ್ಲ ಮ್ಯಾಲೆ ಹೋಗ್ತೀವಿ ಅಂತ ಹೇಳಿ, ಅಲ್ಲಿ ಎರಡು ಚೇರ್ದಾಗ ಕೂಡಕ ಗಾಡಿ ಸೌಂಡ್ ಕೇಳತೈತ್ರಿ ನಿಮ್ಗೆ. ಮ್ಯಾಲ ಮೇನ್ ರೋಡ್ ಐತಿ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಇಲ್ಲಿ ಮಟ್ಟ ಬಂದ ನಾ ಯಾಕೆ ವಿಡಿಯೋ ಮಾಡತ್ತನಪ್ಪ ಅಂದ್ರೆ, ಒಬ್ಬ ಆರ್ಟಿಸ್ಟ್ ಅವ್ನ ಹಿಂದೆ ಎಷ್ಟು ಪ್ರಾಬ್ಲಮ್ ಇರ್ತೈತೆ ಅನ್ನೋದ ನಾನು ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡ್ತೇನೆ ಎಲ್ಲರಿಗೂ. ಇವಾಗ ನೋಡ್ರಿ, ನಾ ನಂದು ಪ್ರಾಬ್ಲಮ್ ಬಗ್ಗೆನ ಎಲ್ಲರಿಗೂ ಹೇಳ್ತೀನಿ. ಬೆಳಿಗ್ಗೆ ಅದನ್ನು ಆರು ಗಂಟೆಗೆ ಆರು ಗಂಟೆಗೆ ಅಂದ್ರೆ ನಾ ಫಿಕ್ಸ್ ಕಂಪಲ್ಸರಿ ಹೇಳ್ಬೇಕು. ಆರು ಗಂಟೆಗೆ ಎದ್ದವ ನಾ ಫಸ್ಟ್ ಶಿಫ್ಟ್ ಇರ್ತೈತಿ ನಂದು. ಏಳು ಗಂಟೆಗೆ ಅಂದ್ರೆ ಡ್ಯೂಟಿ ಮೇಲೆ ಜಾಯ್ನ್ ಆಗಿರ್ಬೇಕು. ಕರೆಕ್ಟ್ ಮೂರು ಗಂಟೆಗೆ ಅಂದ್ರೆ ನನ್ನ ಡ್ಯೂಟಿ ಎಂಡ್ ಆಕೈತಿ. ಅಲ್ಲಿಂದ ನಾ ಮನೆಗೆ ಬರ್ಬೇಕಂದ್ರೆ ಮೂರುವರೆ ಆಕೈತಿ ಟೈಮ್. ಮೂರುವರೆ ಆದಮೇಲೆ ನಾ ಎಲ್ಲ ಫ್ರೆಶ್ ಆಗಿ ರೆಡಿಯಾಗಿ ಏನಾದರೂ ಲೈಟಾಗಿ ಬ್ರೇಕ್ಫಾಸ್ಟ್ ಮಾಡಿ ಅಲ್ಲಿಂದ ನಾ ವಿಡಿಯೋ ಶೂಟ್ ಮಾಡೋಕೆ ಮನೆಯಿಂದ ಜಾಗ ಬಿಡಬೇಕಪ್ಪ ಅಂದ್ರೆ ನಾಲ್ಕು ಆಕೈತಿ ಟೈಮ್. ಆಮೇಲೆ ನಾ ರೆಡಿ ಆದಮೇಲೆ ನಮ್ಮ ದೋಸ್ತಿಗೆ ಕಾಲ್ ಮಾಡ್ಬೇಕು. ದೋಸ್ತು ಕಾಲ್ ಮಾಡಿ ಅವ್ನಿಗೆ ಹೇಳ್ಬೇಕು, ಇಲ್ಲ ಬೈ ಮತ್ತು ವಿಡಿಯೋ ಶೂಟ್ ಮಾಡಕ್ಕೆ ಹೋಗೋದಿತ್ತು ಹಿಂಗೆ, ನಿನ್ನ ಗಾಡಿ ಇತ್ತಪ್ಪ ಅಂದ್ರೆ ತೊಗೊಂಬಾ ಅಂತ ಹೇಳ್ಬೇಕು ಅವ್ನಿಗೆ. ಹಾಂ ಮಜಾ ಬರ್ತಾನಂತ ನಾವು ಅವ್ನು ಬಂದ ಕೂಡಲೇ ಅವ್ನ ಗಾಡಿ ಪೆಟ್ರೋಲ್ ಹಾಕ್ಬೇಕು. ಹಾಂ, ಒಂದನೇದು. ಎರಡನೇದ ಮತ್ತು ಅವ್ನಿಗೆ ವ್ಯವಸ್ಥೆ ಮಾಡಿಸ್ಬೇಕು. ಆಮೇಲೆ ಅವ್ನ ಗಾಡಿ ತೆಗಿಯವ. ಅವ ಗಾಡಿ ತೆಗೆದು ನಾವು ಎಲ್ಲಿ ಒಂದು ಪ್ಲೇಸ್ ಚಾಯ್ಸ್ ಮಾಡಿರ್ತೀವಿ ವಿಡಿಯೋ ಶೂಟ್ ಮಾಡ್ಬೇಕಂತ ಹೇಳಿ, ಅಲ್ಲಿ ಹೋಗಿ ನಾವು ರೀಚ್ ಆಗ್ಬೇಕಪ್ಪ ಅಂದ್ರೆ ಟೈಮ್ ಎಷ್ಟ್ ಆಕೈತಿ? ಐದು ಆಕೈತಿ ಅಲ್ಲಿ. ಇನ್ನು ಐದು ಟೈಮಿಂಗ್ ಆತಪ್ಪ ಅಂದ್ರೆ ಅಲ್ಲಿ ಹೋಗಿ ನಾವು ವಿಡಿಯೋ ಶೂಟ್ ಮಾಡಕ್ಕೆ ನಮ್ಗೆ ಒಂದು ತಾಸು ಅಟ್ಟ ಉಳ್ದೈತಿ, ಐದರಿಂದ ಆರು ಮಟ. ಆರಿಂದ ಮುಂದೆ ಕತ್ಲಾತಪ್ಪ ಅಂದ್ರೆ ವಿಡಿಯೋ ಶೂಟ್ ಕ್ಲಿಯರ್ ಆಗಿ ಬರಂಗಿಲ್ಲ. ಮತ್ತು ಅದು ಒಂದು ದಿನ ಪೆಂಡಿಂಗ್ ಬಿತ್ತು ಮರನೇ ದಿನ.
ಮತ್ತು ಸೇಮ್ ಟೈಮಿಂಗ್ ಅದ್ರ ನೆಕ್ಸ್ಟ್ ಡೇ ಮತ್ತು ಸೇಮ್ ಟೈಮಿಂಗ ಮತ್ತು ರೆಡಿ ಆಗೋದೈತಿ, ಅವ್ನು ಕರ್ಕೊಳ್ಳೋದೈತಿ, ಬೈಕ್ ತೊಗೊಳೋದೈತಿ, ಮತ್ತು ಯಾ ಯಾವ ಪ್ಲೇಸ್ದಾಗ ಹೋಗಿ ನಾವು ವಿಡಿಯೋ ಶೂಟ್ ಮಾಡಿರ್ತಲ್ಲ ಮತ್ತು ಅದೇ ಪ್ಲೇಸ್ಗೆ ಹೋಗೋದು, ಮತ್ತು ವಿಡಿಯೋ ಶೂಟಿಂಗ್ ಐತಿ, ಮತ್ತು ಪೂರ ಮಾಡ್ಬೇಕು ನಾವು. ಹಾಂ, ಪೂರ್ಣ ಮಾಡಬೇಕು. ಟೂ ಡೇಸ್ ಆಕೈತಿ, ಎರಡು ದಿವ್ಸ ತೊಗೋಬೇಕಾಕೈತಿ ಒಂದು ವಿಡಿಯೋ ಶೂಟ್ ಮಾಡಬೇಕಪ್ಪ ಅಂದ್ರೆ. ಟೂ ಡೇಸ್ ಟೈಮಿಂಗ್ ತೊಗೊಂಡು ಒಂದು ವಿಡಿಯೋ ಶೂಟ್ ಮಾಡೋಕೆ. ಇನ್ನು ಸೆಕೆಂಡ್ ಶಿಫ್ಟ್ ಮೂರಿಂದ ನಮ್ದು ರಾತ್ರಿ ಹತ್ತು ಡ್ಯೂಟಿ ಮುಗೀತು. ಬೆಳಿಗ್ಗೆ ಎಷ್ಟು ಗಂಟೆಗೆ ಏಳ್ಬೇಕು ನಾವು? ಬೆಳಿಗ್ಗೆ ಎಂಟು ಗಂಟೆಗೆ ಏಳ್ಬೇಕು. ಬೆಳಿಗ್ಗೆ ಎಂಟು ಗಂಟೆಗೆ ಎದ್ದ ಮತ್ತೆಲ್ಲ ನಾ ರೆಡಿಯಾಗಿ ಹತ್ತು ಗಂಟೆಗೆ ಅಂದ್ರೆ ಮನೆಯಿಂದ ಹೊರಗೆ ಬಿದ್ನಪ್ಪ ಅಂದ್ರೆ ವಿಡಿಯೋ ಶೂಟ್ ಮಾಡೋಕೆ ನನ್ನ ಕಡೆ ಟೈಮಿಂಗ್ ಎಷ್ಟು ಉಳಿತು? ಹನ್ನೊಂದು, ಹನ್ನೆರಡು, ಒಂದು, ಎರಡು, ನಾಲ್ಕು ತಾಸು ಟೈಮಿಂಗ್ ಉಳಿತು. ಇನ್ನು ನಾಲ್ಕು ತಾಸು ಟೈಮಿಂಗ್ ಒಳಗೆ ಮತ್ತು ನಮ್ಮ ದೋಸ್ತನ ಹಿಡ್ಕೋಬೇಕು. ಅವ ಎಲ್ಲಾರು ಹೋಗಿರ್ತಾನೆ, ಅವ್ನು ಫೋನ್ ಮಾಡಿ ಕರಿಬೇಕು, ಹಾಂ ನಾ ಅಲ್ಲಿ ಅದನು ಇಲ್ಲಿ ಅದನು ಬರ್ತೀನಿಲ್ಲೋ, ಹಾಂ ವ್ಯವಸ್ಥೆ ಮಾಡು, ಇಲ್ಲಪ್ಪ ಅಂದ್ರೆ ನನ್ನ ಗಾಡಿಗೆ ಎಣ್ಣೆ ಹಾಕು, ಹಾಕಬೇಕಾಕೈತಿ. ಯಾಕಂದ್ರೆ ವಿಡಿಯೋ ಶೂಟ್ ನಾ ಮಾಡತ್ತನ, ಯೂಟ್ಯೂಬ್ ಚಾನಲ್ ನಂದೈತಿ. ನೆಕ್ಸ್ಟ್ ನೈಟ್ ಶಿಫ್ಟ್, ನಂದು ನೈಟ್ ಡ್ಯೂಟಿ ಬತ್ತಪ್ಪ ಅಂದ್ರೆ ರಾತ್ರಿ ಹತ್ತು ಗಂಟೆಗೆ ಹೋಗೋದು, ಬೆಳಿಗ್ಗೆ ಏಳು ಗಂಟೆಗೆ ಅಂದ್ರೆ ಮನೆಗೆ ಬರೋದು. ಮತ್ತು ಮನೆಗೆ ಬಂದು ನಾವೆಲ್ಲ ವಿಡಿಯೋ ಶೂಟ್ ಮಾಡಿ ಮತ್ತು ಎಡಿಟಿಂಗ್ ಮಾಡಕ್ಕೆ ನಮ್ಮ ಕಡೆ ಟೈಮಿಂಗ್ ಇರಂಗಿಲ್ಲ. ಇದು ನಮ್ಮದು ಪರಿಸ್ಥಿತಿ. ಅಂದ್ರೆ ವಿಡಿಯೋ ಶೂಟ್ ಮಾಡಕ್ಕೆ ನಮ್ಮ ಕಡೆ ಟೈಮಿಂಗ್ ಇರಂಗಿಲ್ಲ. ಮಿನಿಮಮ್ ಏನೂ ಇಲ್ಲಪ್ಪ ಅಂದ್ರೆ ಒಂದು ತಿಂಗಳಿಗೆ ಹತ್ತು ವಿಡಿಯೋ ಬಿಡಬೇಕು ಅಂದ್ರೆ ನಂದು ಟಾರ್ಗೆಟ್ ಇತ್ತು ಅದು. ಅಂದ್ರೆ ಇವಾಗ ಏನಾಗಿತ್ತಪ್ಪ ಅಂದ್ರೆ ನಾ ತಿಂಗಳಿಗೆ ಎಷ್ಟು ವಿಡಿಯೋ ಬಿಡತ್ತನಪ್ಪ ಅಂದ್ರೆ ಒಂದು ಮೂರಿಂದ ನಾಲ್ಕು ಇಷ್ಟೇ ವಿಡಿಯೋ ಬಿಡತನ. ಮೂರಿಂದ ನಾಲ್ಕು ವಿಡಿಯೋ ಅಷ್ಟೇ ಯಾಕೆ ಬಿಡತ್ತನಪ್ಪ ಅಂದ್ರೆ ನನಗೆ ಕೆಲವೊಂದು ರಿಸ್ಕ್ಗಳ್ದಾವೆ, ಕೆಲ್ಸಕ್ಕೆ ಹೋಗ್ಬೇಕು, ಮನೆಗೆ ನೋಡ್ಬೇಕು, ಅದೆಲ್ಲ ವಿಡಿಯೋ ಮಾಡ್ಬೇಕು. ವಿಡಿಯೋ ಮಾಡೋಕೆ ಎರಡು ಮೂರು ದಿವ್ಸ ಹೋಗ್ಬೇಕಾಕೈತಿ. ಇನ್ನು ಎಡಿಟಿಂಗ್ ವರ್ಕ ಒಂದು ಎರಡು ದಿವ್ಸ ಬೇಕಾ. ಹೀಗಾಗಿ ನನಗೆ ವಿಡಿಯೋ ಶೂಟ್ ಮಾಡಿ ಎಡಿಟಿಂಗ್ ವರ್ಕ್ ಮಾಡಿ ಯೂಟ್ಯೂಬ್ ಅಪ್ಲೋಡ್ ಮಾಡೋಕೆ ನನ್ನ ಕಡೆ ಟೈಮಿಂಗ್ ಶಿವಾತು. ಟೈಮಿಂಗ್ ಭಾಳ ಅಂದ್ರೆ ಭಾಳ ಕಡಿಮೆ ಐತಿ, ಏನು ಮಾಡೋಕ್ಕಾಗಲ್ಲ. ಇದೇ ರೀತಿ ವಿಡಿಯೋ ಮಾಡ್ತಾನೆ ಇರ್ತೀನಿ, ಅಪ್ಲೋಡ್ ಮಾಡ್ತಾನೆ ಇರ್ತೀನಿ ರೀ. ಸೊ ಪಬ್ಲಿಕ್ ಪ್ರೋತ್ಸಾಹ ನಮಗೆ ಬೇಕು. ಇವಾಗ ನೋಡ್ರಿ, ಒಂದು ಎಂಟು ನಿಮಿಷ ವಿಡಿಯೋ ಮಾಡ್ಬೇಕಂದ್ರೆ ಒಬ್ಬ ಆರ್ಟಿಸ್ಟ್ಗೆ ಎಷ್ಟು ತ್ರಾಸ ಆಕೈತೆ ಅನ್ನೋದು ನಾನು ನಿಮ್ಗೆ ಈ ವಿಡಿಯೋದಾಗ ಹೇಳ್ಕೊಟ್ಟನು. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಎಲ್ಲಕ್ಕಿಂತ ಹೆಚ್ಚಾದಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೇನಾದರೂ ಬೇರೆ ಆಗಿ ತೊಗೊಂಬರ್ತನು. ಅಲ್ಲಿವರೆಗೂ ವೇಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ. ಓಕೆ, ಬಾಯ್.